ಹಾಯ್ ಫ್ರೆಂಡ್ಸ್, Gomi Adigeಯಲ್ಲಿ ಇವತ್ತು ತುಂಬ ಸಿಂಪಲ್ಲಾಗಿರೋ ಮತ್ತು ಟೇಸ್ಟಾಗಿರೋ ರೆಸಿಪಿ Bangda ಮೀನಿನ ಸಾರು. ತೆಂಗಿನಕಾಯಿ ಹಾಕ್ದಿರ ಮಾಡೋದು ತುಂಬ ಸುಲಭ, ಅಷ್ಟೇ ಟೇಸ್ಟಾಗಿರುತ್ತೆ. ಅದಕ್ಕೆ ಎಲ್ಲನೂ ಒಟ್ಟಿಗೆ ಹಾಕಿ ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ಮಾಡೋದು ಹೇಗೆ ಅಂತ ನೋಡೋಣ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದಕ್ಕೆ ಬಂದು ನಾನು ಎರಡು ಈರುಳ್ಳಿ ತೊಗೊಂಡಿದ್ದೀನಿ. ಎರಡು ಈರುಳ್ಳಿನಲ್ಲಿ ಒಂದು ರುಬ್ಬಕ್ಕೆ ಹಾಕ್ಕೊಳ್ಳೋದು. ಒಂದು ಈರುಳ್ಳಿ, ಒಂದು ಟೊಮೊಟೊ, ಒಂದು ನಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣು, ಒಂದು ಟೀ ಸ್ಪೂನಿನ ಜೀರಿಗೆ, ಅರ್ಧ ಟೀ ಸ್ಪೂನು ಕಾಳುಮೆಣಸು, ಒಂದೂವರೆ ಟೀ ಸ್ಪೂನು ಅಚ್ಕಾರದ ಪುಡಿ ಮತ್ತು ಅರ್ಧ ಚಮಚ ಅರಿಶಿನದ ಪುಡಿ, ಬೆಳ್ಳುಳ್ಳಿ ಒಂದು ಹತ್ತು ಹತ್ತು ಎಸಳು, ಮತ್ತು ಧನಿಯಾ ಪುಡಿ ಎರಡರಿಂದ ಮೂರು ಟೀ ಸ್ಪೂನ್ ನಾನು ಸೇರಿಸ್ಕೊತಾ ಇದ್ದೀನಿ. ಒಂದು ಎರಡು ಕಡ್ಡಿ ಕರ್ಬೇವಿನ ಸೊಪ್ಪು ಅಷ್ಟೇ. ಎಲ್ಲನೂ ಸೇರಿಸಿ ರುಬ್ಕೊಂಬಿಡೋದು. ಒಂದು ಪೇಸ್ಟ್ ಮಾಡಿಕೊಂಡ್ರೆ ಮೀನು ಸಾರು ಆಗೋಯ್ತು ಅಷ್ಟೇ. ಇನ್ನು ಒಗ್ಗರಣೆ ಹಾಕೋದೆ, ಅದು ರುಬ್ಬಕ್ಕೆ ರುಬ್ಬೋದೇ, ಅದು ಮೀನು ಸಾರಲ್ಲಿರೋದು ರುಬ್ಬೋದಷ್ಟೇ. ಇವಾಗ ಒಗ್ಗರಣೆಗೆ ಸಾಸಿವೆ ಸಾಸಿವೆ ಸಿಡ್ದಿದ ಮೇಲೆ ಮೆಂತ್ಯ ಸೇರಿಸ್ಕೊಳ್ಳಿ. ಮೆಂತ್ಯ ಸೇರಿಸಿದ ತಕ್ಷಣ ಈರುಳ್ಳಿ ಸೇರಿಸ್ಕೊಳ್ಳಿ. ಈರುಳ್ಳಿ ಕೆಂಪಗಾದ ಮೇಲೆ ಈ ರುಬ್ಬಿಟ್ಟಿರೋ ಪೇಸ್ಟ್ನ ಸೇರಿಸ್ಕೊಂಡು, ಅದೇನು ನೀವು ಎಣ್ಣೆಲಿ ಫ್ರೈ ಮಾಡೋದೇನು ಬೇಕಾಗಿಲ್ಲ. ನೀರು ಅದು ನಮಗೆ ಎಷ್ಟು ಬೇಕೋ ಅಷ್ಟು ನೀರು ಸೇರಿಸ್ಕೊಂಡು ಉಪ್ಪು ಸೇರಿಸ್ಬಿಟ್ಟು ಚೆನ್ನಾಗಿ ಕುದಿಬೇಕು. ಹಸಿ ವಾಸನೆ ಹೋಗೋವರೆಗೂ ನೀವು ಕುದಿಸ್ಬೇಕು ಚೆನ್ನಾಗಿ. ಚೆನ್ನಾಗಿ ಕುದಿಬೇಕಿದು. ಎಷ್ಟರ ಮಟ್ಟಕ್ಕೆ ಕುದಿಬೇಕು ಅಂದರೆ ನಮಗೆ ಎಷ್ಟು ತಿಕ್ನೆಸ್ ಬೇಕೋ ಅಷ್ಟರ ಮಟ್ಟಕ್ಕೆ ಕುದೀಲಿ. ನನಗೆ ಇಷ್ಟು ತಿಕ್ನೆಸ್ ಸಾಕು, ಯಾಕಂದರೆ ಬಾಂಗ್ಡಾ ಮೀನು ಬೇಗ ಬೆಂದೋಗುತ್ತೆ. ನೀವು ಹಾಕಿ ಒಂದು ಐದು ನಿಮಿಷನೂ ಬಿಡೋಂಗಿಲ್ಲ. ಈಗ ಮೀನು ಸೇರಿಸ್ಬಿಡೋಣ. ಮೀನು ಸೇರಿಸ್ಬಿಟ್ಟು ಒಂದು ಐದೇ ನಿಮಿಷ ಟೈಮ್ ನೋಡಿಕೊಂಡೇ ಇದ್ದು ಒಂದು ಮೂರರಿಂದ ನಾಲ್ಕು ನಿಮಿಷ ಅಂದರೂ ಜಾಸ್ತಿನೇ. ಚೆನ್ನಾಗಿ ಕುದಿಸ್ಬಿಟ್ಟು ಚೆನ್ನಾಗಿ ಕುದ್ದ ಮೇಲೆ ಇಳಿಸ್ಬಿಡೋದೆ ಅಷ್ಟೇ. ತುಂಬ ಬೇಯಕ್ಕೆ ಬಿಟ್ಟರೆ ಆಮೇಲೆ ಮೀನು ಸಿಗಲ್ಲ, ಮುಳ್ಳು ಸಿಗುತ್ತೆ. ತುಂಬ ಬೇಯಿಸಬಾರ್ದು. ಚೆನ್ನಾಗಿ ಕುದಿಸ್ಬಿಟ್ಟು ನೀವು ಇಳಿಸ್ಬಿಟ್ರೆ ಸಾರಂತೂ ಅಷ್ಟು ರುಚಿಯಾಗಿರುತ್ತೆ. ಮೀನು ನೋಡಿ ಬೆಂದೋಯ್ತು. ಐದು ನಾಲ್ಕು ನಿಮಿಷ ಆಗಿದೆ. ಇವಾಗ ನಾನು ಇಳಿಸ್ಬಿಟ್ಟೆ. ಈಗ ಸರ್ವ್ ಮಾಡಿಬಿಡೋಣ. ಬಿಸಿ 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 ಅನ್ನದ ಜೊತೆ, ಇಡ್ಲಿ ದೋಸೆ ಜೊತೆಗಂತೂ ತುಂಬ ಸೂಪರಾಗಿರುತ್ತೆ. ಖಂಡಿತ ನೀವು ಟ್ರೈ ಮಾಡಿ ನೋಡಿ. ಇದು ಬಂದು ಕೆರೆ ಮೀನಿಗೆಲ್ಲ ಚೆನ್ನಾಗಿರಲ್ಲ. ಸಮುದ್ರದ ಮೀನು, ಬಾಂಗ್ಡಾ ಮೀನು ಮತ್ತು ಸೀಲಾ ಈ ಥರ ಮೀನುಗಳು ತುಂಬ ಚೆನ್ನಾಗಿರುತ್ತೆ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.